ಸ್ನೇಹಿತರೆ, ನಮ್ಮ ಕನ್ನಡ ಇಂಡಸ್ಟ್ರಿ ಟಾಪ್ ಫೈವ್ ಶ್ರೀಮಂತ ನಟರು ಯಾರು ಗೊತ್ತಾ? ಇತ್ತೀಚೆಗೆ ರೀಸೆಂಟ್ ಆಗಿ ನಡೆಯುತ್ತಿರುವಂತಹ ಮೂವಿಗೆ ನಮ್ಮ ಕರ್ನಾಟಕದ ಹೀರೋಗಳು ಇನ್ನೂರು ಕೋಟಿಗಿಂತ ಹೆಚ್ಚು ಬೇಡಿಕೆಯನ್ನ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಕರ್ನಾಟಕದ ಹೀರೋಗಳು ಬ್ಯಾಕ್ ಟು ಬ್ಯಾಕ್ ಮೂವಿಯನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರತಿಯೊಂದು ಮೂವಿನೂ ಇನ್ನೂರಕ್ಕಿಂತ ಹೆಚ್ಚು ಕೋಟಿ ಕಲೆಕ್ಷನ್ ಅನ್ನ ಮಾಡ್ತೇವೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಯಾವ ಯಾವ ನಟರು ಎಷ್ಟು ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಈ ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿ ಬರ್ತಾರೆ ಧ್ರುವ ಸರ್ಜಾ ಅವರು. ಧ್ರುವ ಸರ್ಜಾ ಅವರು ಇವಾಗ ಕೇಡಿ ಮೂವಿಯಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಇವರ ಆಸ್ತಿ ಕಡೆ ಬರೋದಾದ್ರೆ ಇವರ ಒಟ್ಟು ಆಸ್ತಿ ನೂರೈವತ್ತು ಕೋಟಿಗಿನ್ನ ಹೆಚ್ಚು ಹೊಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಧ್ರುವ ಸರ್ಜಾ ಅವರು ಪ್ರತಿಯೊಂದು ಮೂವಿಗೆ ಮೂವತ್ತು ಕೋಟಿಯಿಂದ ಹಿಡಿದು ಐವತ್ತು ಕೋಟಿವರೆಗೆ ಚಾರ್ಜ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಕರ್ನಾಟಕದ ಟಾಪ್ ಫೈವ್ ಶ್ರೀಮಂತರ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು. ಸೊ ರಾಕಿಂಗ್ ಸ್ಟಾರ್ ಯಶ್ ಅವರು ಕೆಜಿಎಫ್ ಮೂವಿಯಿಂದ ಇಡೀ ಇಂಡಿಯನ್ ಇಂಡಸ್ಟ್ರಿಗೆ ಎಂಟರ್ ಆಗ್ತಾರೆ. ಮತ್ತೆ ಅವರು ಕೆಜಿಎಫ್ ಟೂ ಮೂವಿಯಿಂದ ಇಂಡಿಯಾದ ಹೈಯೆಸ್ಟ್ ಕಲೆಕ್ಷನ್ ಮೂವಿಯಲ್ಲಿ ಒಂದು ಮೂವಿಯನ್ನ ಕೊಡ್ತಾರೆ. ಮತ್ತೆ ಇವಾಗ ಅವರ ಒಟ್ಟು ಆಸ್ತಿ ಕಡೆ ಬರೋದಾದ್ರೆ ಅವರು ಇನ್ನೂರು ಕೋಟಿ ಆಸುಪಾಸಿನಲ್ಲಿ ಆಸ್ತಿಯನ್ನ ಹೊಂದಿದ್ದಾರೆ ಅಂತ ಹೇಳ್ಬೋದು. ಹಾಗೇನೆ ಇವರು ರೀಸೆಂಟ್ ಆಗಿ ಮಾಡ್ತಿರುವಂತ ಮೂವಿಗಳಿಗೆ ನೂರು ಕೋಟಿಯಿಂದ ಹಿಡಿದು ಇನ್ನೂರು ಕೋಟಿವರೆಗೆ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಟಾಪ್ ಫೈವ್ ಕರ್ನಾಟಕದ ಶ್ರೀಮಂತ ನಟರಲ್ಲಿ ಮೂರನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ದರ್ಶನ್ ತೂಗುದೀಪ್ ಅವರು. ದರ್ಶನ್ ತೂಗುದೀಪ್ ಅವರು ಸದ್ಯಕ್ಕೆ ಜೈಲಿನಿಂದ ಬಿಡುಗಡೆ ಆದ ಕಾರಣ ಯಾವುದೇ ಮೂವಿಯನ್ನು ಮಾಡ್ತಾ ಇಲ್ಲ. ಸೊ ಮತ್ತೆ ಅವರು ಜೈಲಿಗೆ ಹೋಗೋಕ್ ಮುಂಚೆ ಡೆವಿಲ್ ಮೂವಿಯನ್ನ ಮಾಡಿದ್ದರು. ಸೊ ಇವಾಗ ರೀಸೆಂಟ್ ಆಗಿ ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇವರ ಒಟ್ಟು ಆಸ್ತಿ ಕಡೆ ಬರೋದಾದ್ರೆ ಇನ್ನೂರ ಹತ್ತು ಕೋಟಿಯಿಂದ ಹಿಡಿದು ಇನ್ನೂರ ಹದಿನೈದು ಕೋಟಿ ಆಸುಪಾಸುವರೆಗೆ ಇವರ ಆಸ್ತಿಯನ್ನು ಹೊಂದಿದ್ದಾರೆ. ಮತ್ತೆ ಇವರು ಪ್ರತಿಯೊಂದು ಮೂವಿಗೆ ಐವತ್ತೈದು ಕೋಟಿಯಿಂದ ಹಿಡಿದು ಎಪ್ಪತ್ತೈದು ಕೋಟಿವರೆಗೆ ಚಾರ್ಜ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಕಿಚ್ಚ ಸುದೀಪ್ ಅವರು ಇವಾಗ ಸದ್ಯಕ್ಕೆ ಬಿಗ್ ಬಾಸ್ ಮಾಡ್ತಾ ಇರೋದ್ರಿಂದ ಯಾವುದೇ ಮೂವಿಗೆ ಕೈ ಹಾಕ್ತಾ ಇಲ್ಲ. ಮತ್ತೆ ಅವರು ಮೊನ್ನೆ ರಿಲೀಸ್ ಆದ ಮ್ಯಾಕ್ಸ್ ಮೂವಿ ತುಂಬಾನೇ ಸದ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ಒಟ್ಟು ಆಸ್ತಿ ಎಷ್ಟಿದೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂರು ಮೂವತ್ತು ಕೋಟಿಯಿಂದ ಹಿಡಿದು ಇನ್ನೂರು ನಲವತ್ತು ಕೋಟಿ ಆಸುಪಾಸಿನವರೆಗೆ ಇವರ ಆಸ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವರು ಪ್ರತಿಯೊಂದು ಮೂವಿಗೆ ಅರವತ್ತೈದು ಕೋಟಿಯಿಂದ ಹಿಡಿದು ಎಂಬತ್ತೈದು ಕೋಟಿವರೆಗೆ ಚಾರ್ಜ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಕರ್ನಾಟಕದ ಟಾಪ್ ಫೈವ್ ಶ್ರೀಮಂತ ನಟರಲ್ಲಿ ಕೊನೆಯ ಸ್ಥಾನದಲ್ಲಿ ಬರ್ತಾರೆ ನಮ್ಮ ಶಿವರಾಜ್ ಕುಮಾರ್ ಅವರು. ಶಿವರಾಜ್ ಕುಮಾರ್ ಅವರು ಇವಾಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ಮೂವಿಯನ್ನು ಮಾಡಿದ್ದಾರೆ, ಆದ್ರೆ ಯಾವ್ದು ಮೂವಿ ಕೂಡ ಹಿಟ್ ಆಗಿಲ್ಲ, ಎಲ್ಲಷ್ಟು ಫ್ಲಾಪ್ ಆಗಿವೆ ಅಂತಾನೆ ಹೇಳ್ಬೋದು. ಮತ್ತೆ ಇವಾಗ ಅವರು ಮೊನ್ನೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ರಿಂದ ಹತ್ತು ಮೂವಿಗೆ ಸೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಶಿವರಾಜ್ ಕುಮಾರ್ ಅವರ ಒಟ್ಟು ಆಸ್ತಿ ಎಷ್ಟಿದೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇವರ ಒಟ್ಟು ಆಸ್ತಿ ಇನ್ನೂರ ಐವತ್ತು ಕೋಟಿಯಿಂದ ಹಿಡಿದು ಮುನ್ನೂರು ಕೋಟಿ ಆಸುಪಾಸಿನವರೆಗೆ ಇವರ ಆಸ್ತಿಯನ್ನ ಹೊಂದಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವರು ಪ್ರತಿಯೊಂದು ಮೂವಿಗೆ ಎಪ್ಪತ್ತೈದು ಕೋಟಿಯಿಂದ ಹಿಡಿದು ನೂರ ಹತ್ತು ಕೋಟಿವರೆಗೆ ಚಾರ್ಜ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಟಾಪ್ ಫೈವ್ ಕರ್ನಾಟಕದ ಶ್ರೀಮಂತ ನಟರು ಯಾರ್ಯಾರಂತ ನಿಮಗೆ ಗೊತ್ತಾಯ್ತಲ್ವಾ? ಹಾಗಿದ್ರೆ ವಿಡಿಯೋಗೆ ಲೈಕ್ ಹಾಕಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ನಟ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.